ಜೆಡಿಎಸ್ ಶಾಡೋ ರಾಜ್ಯಾಧ್ಯಕ್ಷ nikhil kumaraswamy ಪಟ್ಟ ಸಿಗದಿದ್ದರೂ ಪಕ್ಷವನ್ನ ಟೇಕ್ ಓವರ್ ಮಾಡಿದ ನಿಖಿಲ್. ರಾಜ್ಯಾಧ್ಯಕ್ಷ ಸ್ಥಾನ ಘೋಷಣೆಗೂ ಮುನ್ನವೇ ನಿಖಿಲ್ ವರ್ಕ್. ಅಧಿಕೃತವಾಗಿಯೇ ಅಖಾಡಕ್ಕಿಳಿದ nikhil kumaraswamy. ಲೋಕಲ್ ಕದನಕ್ಕೆ ಪಕ್ಷವನ್ನ ಸಜ್ಜುಗೊಳಿಸ್ತಿರೋ ನಿಖಿಲ್. ಸ್ಥಳೀಯ ಸಂಸ್ಥೆ ಚುನಾವಣೆಗಾಗಿ ನಿಖಿಲ್ ಸರಣಿ ಸಭೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಗೆಲ್ಲಲು ನಿಖಿಲ್ ಪ್ರೀ ಪ್ಲಾನ್. ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಟಾರ್ಗೆಟ್. ಈ ಜಿಲ್ಲೆಗಳ ಹಾಲಿ ಮಾಜಿ ಶಾಸಕರು ಸಂಸದರೊಂದಿಗೆ ಚರ್ಚೆ. ಅಭ್ಯರ್ಥಿಗಳ ಆಯ್ಕೆ ಅಭಿಪ್ರಾಯವನ್ನ ಸಂಗ್ರಹಿಸಿದ ನಿಖಿಲ್. ಈ ಮೂರು ಜಿಲ್ಲೆಗಳ ಮೇಲೆ ನಿಖಿಲ್ಗೆ ವಿಶೇಷ ಆಸಕ್ತಿ. ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರವನ್ನ ವಶಕ್ಕೆ ಪಡೆಯೋಕೆ ತಂತ್ರ. ಅಭ್ಯರ್ಥಿ ಆಯ್ಕೆ ಸಂಬಂಧ ಗೊಂದಲ ಆಗದಂತೆ ಮುನ್ನೆಚ್ಚರಿಕೆ. ಬಿಜೆಪಿ ಅಬ್ಬರ, ಕಾಂಗ್ರೆಸ್ ಗ್ಯಾರಂಟಿ ನಡುವೆ ಜೆಡಿಎಸ್ ದಿನೇ ದಿನೇ ದುರ್ಬಲಗೊಳ್ತಾ ಇದೆ. ಸಂಘಟನೆ ಬಹುತೇಕ ಸಡಿಲಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಮೇನಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟುವುದು ಬಹುತೇಕ ನಿಶ್ಚಿತವಾಗಿದೆ. ಸದಸ್ಯತ್ವ ಅಭಿಯಾನ, ದ್ವೈವಾರ್ಷಿಕ ಚುನಾವಣೆ ಪ್ರಕ್ರಿಯೆ, ಹಲವು ತಾಲೂಕು ಜಿಲ್ಲೆ ಅಧ್ಯಕ್ಷರನ್ನ ಬದಲಿಸುವ ಹಾಗೂ ವಿವಿಧ ಘಟಕಗಳನ್ನ ಮರು ರಚಿಸುವ ಪ್ರಕ್ರಿಯೆ ಮೇ ವೇಳೆಗೆ ಪೂರ್ಣಗೊಳ್ಳಲಿದ್ದು, nikhil kumaraswamy ಜೆಡಿಎಸ್ ಸಾರಥ್ಯ ವಹಿಸಿಕೊಳ್ಳಲಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ ಗ್ಯಾರಂಟಿ ನ್ಯೂಸ್ಗೆ. ಕೇಂದ್ರ ಸಚಿವ hd kumaraswamy ಕೈಗಾರಿಕೆಗಳ ಪುನಶ್ಚೇತನ ವಿಚಾರದಲ್ಲಿ ವಿಶೇಷ ಆಸಕ್ತಿಯನ್ನ ವಹಿಸಿದ್ರು. ಬೆಂಗಳೂರು, ಮಂಡ್ಯ, ಮೈಸೂರಿಗೆ ಅವರ ಕಾರ್ಯ ಚಟುವಟಿಕೆಯ ಚಕ್ರ ತಿರುಗ್ತಾ ಇದೆ. ಹಾಗಾಗಿ ಪಕ್ಷ ಸಂಘಟನೆಗೆ ಕೆಲಸಕ್ಕೆ ಹ್ಯಾಂಡ್ ಗೇರ್ ಹಾಕಿದಂತಾಗಿದೆ. ಬಿಬಿಎಂಪಿ, ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ದಿನಗಣನೆ ಆರಂಭ ಆಗಿರೋದ್ರಿಂದ ಪಕ್ಷಕ್ಕೆ ಪ್ರಾಣವಾಯು ತುಂಬಿ ಚಹರೆ ಬದಲಿಸುವ ಯುವ ಘಟಕದ ಅಧ್ಯಕ್ಷ nikhil kumaraswamy ರಾಜ್ಯಾದ್ಯಂತ ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಪಕ್ಷ ಸಂಘಟನೆ, ಸರ್ಕಾರದ ವಿರುದ್ಧ ಹೋರಾಟ, ಕೇಂದ್ರ ಸರ್ಕಾರದಿಂದ ರೈತರಿಗೆ ನೆರವು ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವ hd kumaraswamy ಅವರು ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟುವ ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಲೋಕಸಭೆ, ವಿಧಾನಸಭೆ ಚುನಾವಣೆಯ ಸರಣಿ ಸೋಲಿನಿಂದ ಎದೆಗುಂದದೆ ನಿರಂತರವಾಗಿ ಜನರ ಒಡನಾಟದಲ್ಲಿದ್ದಾರೆ nikhil kumaraswamy.